Hi everyone, welcome back to YouTube channel. ಬಹಳಷ್ಟು ಪೋಷಕರು ಹಾಗೂ ಕಮೆಂಟ್ಸಲ್ಲೂ ಕೂಡ ಕೇಳ್ತಾ ಇದ್ದಾರೆ RTE ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಕೊಡಿ ಅಂತ. RTE ಅಂದರೆ ರೈಟ್ ಟು ಎಜುಕೇಷನ್. ಇದರಲ್ಲಿ ಮುಖ್ಯವಾಗಿ ಮಕ್ಕಳಿಗೆ LKG ಹಾಗೂ 1ನೇ ತರಗತಿಗೆ ಉಚಿತವಾದಂಥ ಪ್ರವೇಶಕ್ಕಾಗಿ ಅರ್ಜಿಯನ್ನು ಕರೆಯುತ್ತಾರೆ. ಆ ಒಂದು ಅರ್ಜಿ ಕರೆಯೋಕ್ಕಿಂತ ಮೊದಲು ನೀವು ಒಂದು ಅಂಶವನ್ನು ತಿಳಿದುಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ schooleducationkarnataka.in ಈ ಒಂದು ವೆಬ್ಸೈಟಲ್ಲಿ ಈ ಒಂದು RTE related information ಬಿಟ್ಟಿದ್ದಾರೆ. ಏನಂದರೆ ಮುಖ್ಯವಾದಂಥ ಮಾಹಿತಿ, ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಯಾವ ಶಾಲೆ ಬರುತ್ತೆ ಆ ಒಂದು ಶಾಲೆಗೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದೆ RTE related information, RTE ಯಾವ ರೀತಿ ಆ ಒಂದು ಡೇಟ್ ಆಫ್ ಬರ್ತ್ ಎಷ್ಟಿರಬೇಕು, ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಈ ಒಂದು RTE ಅರ್ಜಿ ಸಲ್ಲಿಸಲು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಕೆಲವು ದಿವಸಗಳಲ್ಲಿ ಅವ್ರು ಅಪ್ಡೇಟ್ ಕೊಟ್ಟ ತಕ್ಷಣ, ವೆಬ್ಸೈಟಲ್ಲಿ ಲಿಂಕ್ ಕೊಟ್ಟ ತಕ್ಷಣ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ತೀನಿ. ಈಗ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ, ನಿಮ್ಮ ಒಂದು ಗ್ರಾಮದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಿನಲ್ಲಿ ಯಾವೆಲ್ಲ ಶಾಲೆಗಳು RTE ಒಳಗಡೆ RTE ಅಡಿಯಲ್ಲಿವೆ ಅನ್ನೋ ಬಗ್ಗೆ ತಿಳಿದುಕೊಳ್ಳಿ. ಯಾವ ರೀತಿ ತಿಳ್ಕೊಬೇಕು, ಈ ಒಂದು ವಿಡಿಯೋನು ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳಿ. ಆಮೇಲೆ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಪೋಷಕರಲ್ಲೂ ಕೂಡ ಶೇರ್ ಮಾಡಿ. RTE ಅಡಿಯಲ್ಲಿ ಒಳಪಡುವ ಶಾಲೆಯನ್ನು ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು ನೋಡಿ, ನಾನು ತಿಳಿಸಿದ ಪ್ರಕಾರ ನೀವು ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ ಸ್ಕೂಲ್ ಎಜುಕೇಷನ್ ಅಂತ ಕ್ಲಿಕ್ ಮಾಡಿ. ಈ ರೀತಿ ಎಂಟರ್ ಮಾಡಿ, ಸ್ಕೂಲ್ ಎಜುಕೇಷನ್ ಕರ್ನಾಟಕ. ಓಕೆ, ಈ ರೀತಿ ಎಂಟರ್ ಮಾಡಿ ಇಲ್ಲಿ ಸರ್ಚ್ ಕೊಡಿ. ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ. ಇದನ್ನು ಕ್ಲಿಕ್ ಮಾಡಿ. ಈ ರೀತಿ ಡಿಪಾರ್ಟ್ಮೆಂಟ್ ಓಪನ್ ಆಯಿತು. ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ಕೆಳಗಡೆ ಇಲ್ಲಿ ಏನಿದೆ, ಇಲ್ಲಿ ನೋಡಿ ಏನಿದೆ, ಇಲ್ಲಿ ಕೊಟ್ಟಿದ್ದಾರೆ know my school neighbourhood school list for RTE 2024 ಅಂತ ಕೊಟ್ಟಿದ್ದಾರೆ. ಇದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಜಸ್ಟ್ ಈ ರೀತಿ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ತಿಳಿಸ್ತೇನೆ, ನಿಮ್ಮ ನಿಮ್ಮ ಡಿಸ್ಟಿಕ್ಗಳಿಗೆ ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಒಂದನೇದಾಗಿ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆ, ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ವಿಜಯಪುರ ಜಿಲ್ಲೆಯನ್ನು ತೆಗೆದುಕೊಳ್ತೀನಿ. ಆಮೇಲೆ ಬ್ಲಾಕ್ ಹೆಸರು ಇಲ್ಲಿ ಸಿಂದಗಿ ಅಂತ ಬ್ಲಾಕ್ ಇದೆ, ಈ ರೀತಿ ಬ್ಲಾಕ್ ನಾನು ತೆಗೆದುಕೊಳ್ತೀನಿ. ನಿಮ್ಮ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ರೆವೆನ್ಯೂ ವಿಲೇಜಸ್ ಅಂತ ಇದೆ, ಆಮೇಲೆ ಅರ್ಬನ್ ಅಂತ ಇದೆ. ಅರ್ಬನ್ ಅಂದರೆ ಸಿಂದಗಿಯಲ್ಲಿ ಫಾರ್ ಎಕ್ಸಾಂಪಲ್ ನಾನು ತಾಲೂಕು ಪ್ರದೇಶ ತೆಗೆದುಕೊಂಡಿರುವಂಥ ಸ್ವತಃ ಸಿಂದಗಿಯಲ್ಲಿ ಎಷ್ಟಿದೆ, ಈ ರೀತಿ ನಿಮ್ಮ ನಿಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ನೋಡೋದಾದರೆ ನೀವು ಅರ್ಬನ್ ಅಂತ ಕ್ಲಿಕ್ ಮಾಡಬೇಕು. ರೆವೆನ್ಯೂ ಅಂದರೆ ಹಳ್ಳಿಯಲ್ಲಿ ಚೆಕ್ ಮಾಡೋದಿದ್ರೆ ಅಲ್ಲಿ ಹಳ್ಳಿಯಲ್ಲಿರುವಂಥ ಶಾಲೆಗಳಿಗೆ ಅಪ್ಲಿಕೇಶನ್ ಹಾಕೋದಿದ್ರೆ ಅಲ್ಲಿ ರೆವೆನ್ಯೂ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನಾನು ಅರ್ಬನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ರೆವೆನ್ಯೂ ವಿಲೇಜ್ ಆರ್ ವಾರ್ಡ್ ಅಂತ ಬರುತ್ತೆ. ಇಲ್ಲಿ ಸಿಂದಗಿ ULB ಅಂತ, ಇಲ್ಲಿ ಫಾರ್ ಎಕ್ಸಾಂಪಲ್ ಸಿಂದಗಿ ಅಂತ ಸೆಲೆಕ್ಟ್ ಮಾಡಿದ್ರೆ ಸಿಂದಗಿ ಅಂತ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಕೆಳಗಡೆ ಎಲ್ಲ ಡೀಟೇಲ್ ಒಂದು ಬರುತ್ತೆ. ಇನ್ನೊಂದು ಡಿಸ್ಟಿಕ್ ಹೆಸರು ಕೂಡ ನಿಮಗೆ ತೋರಿಸ್ತೀನಿ. ಓಕೆ, ಇದರಲ್ಲಿ ಇವೆಲ್ಲ ಶಾಲೆಗಳು ಬರುತ್ತೆ, ಆದರೆ ಇವೆಲ್ಲ ಒಳಪಟ್ಟಿಲ್ಲ. ಈ ಒಂದು RTE ಒಳಗಡೆ ಇವೆಲ್ಲ ಶಾಲೆಗಳು ಬರೋದಿಲ್ಲ. ಆದರೆ ಇಲ್ಲಿ ನೋಡಿ ಕೆಳಗಡೆ ಏನಿದೆ, ಇಲ್ಲಿ ಕೆಲವೊಂದು ಶಾಲೆಗಳು ಓಪನ್ ಆಗ್ತವೆ. ಇಲ್ಲಿ ಏನಿದೆ, ಒಂದು ಆ್ಯಡೆಡ್ VBS HPS Almel ಅಂತ ಇದೆ, ಇದು ಎಲಿಜಿಬಲ್ ಫಾರ್ RTE. ಆಮೇಲೆ ಜ್ಞಾನ ಭಾರತಿ HPS, ಇಲ್ಲಿ ಕೆಲವೊಂದು ಎಲ್ಲ ಶಾಲೆಗಳಿವೆಲ್ಲ ಇಲ್ಲಿ ಎಲಿಜಿಬಲ್ ಫಾರ್ RTE 2024 ಅಂತ ಬಂದರೆ ಈ ಶಾಲೆಗಳು RTE ಒಳಗಡೆ ಅಪ್ಲಿಕೇಶನ್ ಹಾಕ್ಬೋದು, ಅಂದರೆ RTE ಅಡಿಯಲ್ಲಿ ಬರುತ್ತೆ ಅಂದಂಗೆ ಅರ್ಥ. ಓಕೆ, ಇಲ್ಲಿ ಎಲಿಜಿಬಲ್ ಫಾರ್ RTE ಅಂತ ಬಂದಿರಬೇಕು ಈ ಒಂದು ಶಾಲೆಯ ಮುಂದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಸಿಂದಗಿ ಶಾಲೆಗಳಿಗೆ ಒಂದು SHMVS ಅಂತ ಇದೆ, ಇದಕ್ಕೆ ಇಲ್ಲಿ ಎಲಿಜಿಬಲ್ ಫಾರ್ RTE ಅಂತ ಇದೆ ಕೊಟ್ಟಿದ್ದಾರೆ. ಆಮೇಲೆ HGHPS ಕೊಟ್ಟಿದ್ದಾರೆ, HGHPS ಕೂಡ ಎಲಿಜಿಬಲ್ ಫಾರ್ RTE ಅಂತ ಕೊಟ್ಟಿದ್ದಾರೆ. ಆಮೇಲೆ ಆ್ಯಡೆಡ್ SPVS, ಈ ರೀತಿ ಶಾಲೆಗಳು ಎಲಿಜಿಬಲ್. ಇಲ್ಲಿ ಏನಿದೆ, ಎಲಿಜಿಬಲ್ ಫಾರ್ RTE 2024 ಅಂತ ಇದೆಯಲ್ಲ, ಈ ಒಂದು ಎಲಿಜಿಬಲ್ ಫಾರ್ RTE 2024 ಅಂತ ಇದ್ದರೆ ಆ ಒಂದು ಶಾಲೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಅರ್ಥ. ಓಕೆ, ಆಮೇಲೆ ಇಲ್ಲಿ ಕ್ಲಾಸ್ 1 ಇದೆ, LKG ಅಂತ ಇದೆ. LKG ಇದ್ದರೆ LKGಗೆ ಮಾತ್ರ ಹಾಕ್ಬೋದು. ಅಲ್ಲಿ 1ನೇ ತರಗತಿ ಅಂತ ಇದ್ದರೆ 1ನೇ ತರಗತಿ ಮಾತ್ರ ಅಲ್ಲಿ ಅರ್ಜಿ ಸಲ್ಲಿಸಲು ಬರುತ್ತೆ. ಅದರಂತೆ ಇನ್ನೊಂದು ಡಿಸ್ಟಿಕ್ಕನ್ನು ನೋಡೋಣ, ಯಾಕೆಂದರೆ ಒಂದೇ ಡಿಸ್ಟಿಕ್ ತೋರಿಸಿದ್ರೆ ನಿಮ್ಗೆಲ್ಲರೂ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಇನ್ನೊಂದು ಡಿಸ್ಟಿಕ್ ಸಲುವಾಗಿ ಮತ್ತೆ ನಾನು ಬ್ಯಾಕ್ ತೆಗೆದುಕೊಂಡಿದ್ದೀನಿ. ಆಮೇಲೆ ನೋ my school ಅಂತ ಇನ್ನೊಂದು ಸಲ ಕ್ಲಿಕ್ ಮಾಡೋಣ. ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಗುಲ್ಬರ್ಗ ಅಥವಾ ಬೇರೆ ಒಂದು ಜಿಲ್ಲೆ ಅಂತ ತೆಗೆದುಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಗದಗ ತೆಗೆದುಕೊಳ್ಳೋಣ. ಗದಗದಲ್ಲಿ ಒಂದು ಬ್ಲಾಕ್ ತೆಗೆದುಕೊಳ್ಳೋಣ, ಯಾವುದಾದ್ರೂ ಒಂದು ಗದಗ ಸಿಟಿನೇ ತೆಗೆದುಕೊಳ್ಳೋಣ. ಆಮೇಲೆ ಅದರಲ್ಲಿ ಅರ್ಬನ್, ಓಕೆ, ಇದರಲ್ಲಿ ಯಾವೆಲ್ಲ ಒಂದು ಗದಗ ಬೆಟಗೇರಿ ಅಂತ ಬರುತ್ತೆ. ಇದರಲ್ಲಿ ನಾನು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಎಲ್ಲ ಶಾಲೆಗಳ ಹೆಸರು ತೋರಿಸುತ್ತೆ, ಆದರೆ ಇದರಲ್ಲಿ ಯಾವುದೇ ಶಾಲೆ ಒಳಪಟ್ಟಿಲ್ಲ. ಇಲ್ಲಿ ಏನು ಇಲ್ಲಿ ಗ್ಯಾಪ್ ಇದೆಯಲ್ಲ ರಿಮಾರ್ಕ್ಸಲ್ಲಿ, ಯಾವುದೇ ರೀತಿಯ ಒಂದು ಶಾಲೆಗಳಲ್ಲಿ ಇಲ್ಲಿ ಎಲಿಜಿಬಲ್ ಫಾರ್ RTE ಇದ್ದರೆ ಮಾತ್ರ ಅವು ಶಾಲೆಗಳು ಒಳಪಡುತ್ತೆ. ನೋಡಿ ಇಲ್ಲಿದೆ, ಇಲ್ಲಿ ಕೆಲವೊಂದು ಶಾಲೆಗಳಿದೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಆಗಿಲ್ಲಿ ಯಾರಿ. ಇಲ್ಲಿ ನೋಡಿ BMTS HPS Betageri ಅಂತ ಇದೆ, ಎಲಿಜಿಬಲ್ ಫಾರ್ RTE. ಆಮೇಲೆ ಸೆಂಟ್ ಜಾನ್ಸ್ HPS Betageri. ಈ ರೀತಿ ಇಲ್ಲಿ ಒಟ್ಟಿನಲ್ಲಿ ನಿಮಗೆ ತಿಳಿಸೋದು ಮುಖ್ಯ ಉದ್ದೇಶ ಏನಂದರೆ, ಇಲ್ಲಿ ಎಲಿಜಿಬಲ್ ಫಾರ್ RTE 2024 ಅಂತ ಇದ್ದರೆ ಈ ಒಂದು ಶಾಲೆ RTE ಒಳಗಡೆ ಬರುತ್ತೆ ಅನ್ನೋ ಅರ್ಥ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಕರೆಯೋರಿದ್ದಾರೆ. ಅಪ್ಲಿಕೇಶನ್ಗೆ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಎಷ್ಟಿರಬೇಕು, LKGಗೆ ಎಷ್ಟಿರಬೇಕು, 1ನೇ ತರಗತಿಗೆ ಎಷ್ಟಿರಬೇಕು, ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ, ಯಾವುದೇ ರೀತಿ ಅವರಿಬೇಡ. ಆದ ಕಾರಣಕ್ಕಾಗಿ ಈ ಒಂದು ಹೊಸ ನೋಡುಗರಲ್ಲಿ ವಿನಂತಿ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಾನು ಮುಂದೆ ವಿಡಿಯೋ ಬಿಟ್ಟರೆ ತಕ್ಷಣದಲ್ಲಿ ನೀವು ತೆಗೆದುಕೊಂಡು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.